ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಏಳುನೂರ ಅರವತ್ತೇಳನೆಯ ಶ್ರೀನಾಮ ಓಜೋವತಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಏಳುನೂರ ಅರವತ್ತೆಂಟನೆಯ ಶ್ರೀನಾಮ ದ್ಯುತಿಧರ. ಶ್ರೀಮಾತೆಯು ಮಹಾಕಾಂತಿಯುಕ್ತಳಾಗಿದ್ದಾಳೆ. ದ್ಯುತಿಂ ಅಂಗಗತಾಂ ಕಾಂತಿಂ ಅಂತ ಹೇಳಿದ್ದಾರೆ. ನೋಡಿ, ನಮ್ಮ ಶರೀರದಲ್ಲಿರುವ ಓಜಸ್ಸಿನ ಬಲದಿಂದ ಸಪ್ತಧಾತುಗಳು ಕ್ರಿಯಾತ್ಮಕವಾಗಿ ಇರುವಂತೆ ಮಾಡುತ್ತೆ. ಆ ಸಪ್ತಧಾತುಗಳೇ, ಆ ಓಜಸ್ಸೇ ಜೀವಿಗಳ ಅಂತಃಸತ್ವ ಅಂತ. ಅದರಿಂದ ಒಂದು ಬಲ, ಒಂದು ಕಾಂತಿ ನಮ್ಮಿಂದ ಹೊರಹೊಮ್ಮುತ್ತೆ. ಹಾಗೆ ಹೊರಹೊಮ್ಮುವುದೇ ದ್ಯುತಿ, ಕಾಂತಿ ಅಂತ ಹೇಳ್ತಾ ಇರುವಂಥ ಅದೇ ತೇಜಸ್ಸು ಅಂತ. ಒಂದು ವೇಳೆ ಸಪ್ತಧಾತುವಿನಲ್ಲೇನಾದರೂ ಲೋಪ ಬಂದರೆ ಸಹಜವಾಗಿ ಮುಖದಲ್ಲಿ, ಶರೀರದಲ್ಲಿ ಕಾಂತಿ ಕುಗ್ಗತ್ತೆ ಅಂತ. ಹಾಗಾಗಿ ಶ್ರೀಮಾತೆಯ ಉಪಾಸಕರಲ್ಲಿ ಒಂದು ವಿಶೇಷವಾದ ಕಾಂತಿ ಇರುತ್ತೆ, ತೇಜಸ್ಸಿರುತ್ತೆ. ಅದು ಭಕ್ತರಿಗೆ ಅಮ್ಮ ಕರುಣಿಸಿದಂಥ ಕಾಂತಿ. ಆದ್ದರಿಂದ ಭಕ್ತರಲ್ಲಿರುವ ಆ ಪ್ರಕಾಶಮಾನವಾದ ತೇಜಸ್ಸೇ ಅಮ್ಮ. ಆದ್ದರಿಂದ ಅಮ್ಮನನ್ನ ದ್ಯುತಿಧರ ಅಂತ ಹೇಳಿ ಕರೆದಿದ್ದಾರೆ. ಏಳುನೂರ ಅರವತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಯಜ್ಞರೂಪ. ಶ್ರೀಮಾತೆಯು ಯಜ್ಞಸ್ವರೂಪಳು. ಯಜ್ಞ ಏವ ರೂಪಂ ಯಸ್ಯಾಃ ಸಾ. ಮತ್ತೆ ಶ್ರೀಮಾತೆಯು ಆವಿರ್ಭವಿಸಿದ್ದೇ ಯಜ್ಞಕುಂಡದಿಂದ, ಚಿದಗ್ನಿಕುಂಡ ಸಂಭೂತ ಅಂತ ಪ್ರಾರಂಭ ನಾಮಗಳಲ್ಲಿಯೇ ನೋಡಿದ್ದೇವೆ. ಪರಮೇಶ್ವರನು ಮಾಡಿದ ಮಹಾಯಾಗದ ಫಲವಾಗಿ ಭಂಡಾಸುರಾದಿ ಅನೇಕ ದುಷ್ಟ ದೈತ್ಯರನ್ನ ನಾಶ ಮಾಡಬೇಕು ಅಂತ ಹೇಳಿ ಜಗನ್ಮಾತೆ ಅಗ್ನಿಕುಂಡದಿಂದ ಆವಿರ್ಭವಿಸಿ ಬರ್ತಾಳೆ. ಹಾಗಾಗಿ ಶ್ರೀಲಲಿತೆಯನ್ನ ಯಜ್ಞಸ್ವರೂಪಳು, ಯಜ್ಞರೂಪ ಅಂತ ಹೇಳಿ ಕರೆದಿದ್ದಾರೆ ಅಂತ. ನನ್ನಲ್ಲಿರುವ ಆತ್ಮನೇ ಅಮ್ಮ. ಇಂದ್ರಿಯಗಳನ್ನು ನಿಗ್ರಹಿಸಿ ಪಂಚತನ್ಮಾತ್ರೆಯ ತತ್ವವನ್ನು ಶ್ರೀಮಾತೆಗೆ ಪಂಚೋಪಚಾರವಾಗಿ ಮಾಡುವಂಥ ಪೂಜೆಯೇ ಮಹಾಯಾಗವಾಗುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಒಂದು ಕಡೆ ಹೇಳ್ತಾರೆ. ಅದು ಮಹಾಯಜ್ಞವಾಗತ್ತೆ. ಆ ಯಜ್ಞವೇ ಅಮ್ಮನ ರೂಪ ಇಂದ್ರಿಯದ್ವಾರ ಸಂಗ್ರಾಹ್ಯೈ ಗಂಧಾಧೈರಾತ್ಮದೇವತಾಂ ಸ್ವಯಂ ಭಕ್ತ್ಯಾ ಸಮಾರಾಧ್ಯ ಜ್ಞಾತು ಸೋಯಂ ಮಹಾಮಖಃ ಅಂತ ಹೇಳಿದ್ದಾರೆ. ಮತ್ತು ಶ್ರುತಿಗಳಲ್ಲಿ ಸಾಕಷ್ಟು ಕಡೆ ಕೇಳಿದ್ದೇವೆ, ಯಜ್ಞೋ ವೈ ವಿಷ್ಣು, ವಿಷ್ಣುವೇ ಯಜ್ಞಸ್ವರೂಪ ಅಂತ. ವಿಷ್ಣು ಸಹಸ್ರನಾಮದಲ್ಲಿ ಈ ಯಜ್ಞ ಅನ್ನುವಂಥ ಶಬ್ದ ಮೇಲಿಂದ ಮೇಲೆ ಬರುತ್ತೆ. ಹಾಗಾಗಿ ಅಮ್ಮ ವೈಷ್ಣವಿ ಅಂತ ಅನಿಸಿಕೊಂಡಿರುವುದರಿಂದ ಆಕೆ ಯಜ್ಞರೂಪಳು ಅಂತ ಹೇಳ್ತಾರೆ. ಮತ್ತೊಂದು ವಿಚಾರದಲ್ಲಿ ಶ್ರೀಮಾತೆಯು ಯಜ್ಞಗಳ ಮೂಲಕ ತಿಳಿಯುತ್ತಾಳೆ ಅಂತ ದೀಕ್ಷಿತರು ವಿವರಣೆಯನ್ನು ಕೊಡ್ತಾರೆ. ಯಜ್ಞೈ ರೂಪ್ಯತೆ ನಿರೂಪ್ಯತೆ ಜ್ಞಾಪ್ಯತೆ ಇತಿ ಯಜ್ಞರೂಪ ಅಂತ ಹೇಳಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಯಜ್ಞ ಅಂತಂದರೆ ಏನು ಅಂದರೆ, ಯಜ್ಞ ಅಂದರೆ ತ್ಯಾಗಪೂರ್ವಕ ಕರ್ಮ, ಸಮರ್ಪಣಾ ಭಾವ ಅಂತ ಅರ್ಥ. ನಾವು ಯಜ್ಞ ಮಾಡಿದ ಮೇಲೆ ನಮಮ ಅಂತ ಹೇಳ್ತೇವೆ, ಅಂದರೆ ನನ್ನದಲ್ಲ ಅಂತ ಹೇಳುತ್ತಾ ತ್ಯಾಗಪೂರ್ವಕವಾಗಿ ಯಜ್ಞ ಕರ್ಮಾಚರಣೆಯನ್ನು ಮಾಡ್ತೇವೆ, ಅದಕ್ಕೆ ಯಜ್ಞ ಅಂತ ಹೆಸರು ಅಂತ. ನೋಡಿ, ಈ ಸೃಷ್ಟಿಯೆಲ್ಲ ಯಜ್ಞ ಸ್ವರೂಪವೇ ಆಗಿದೆ ಅಂತ. ನಾವು ಏನಾದರೂ ಪಡೆಯಬೇಕು ದೇವತೆಗಳಿಂದ ಅಂತಂದರೆ ಯಜ್ಞದ ಮೂಲಕ ನಾವು ದೇವತೆಗಳಿಗೆ ಮೊರೆ ಹೋಗಬೇಕು, ಹವಿಪ್ರದಾನ ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರ ಅವರಿಂದ ಏನಾದರೂ ಪಡೆಯಲಿಕ್ಕೆ ಅರ್ಹತೆ ಬರುತ್ತೆ ಅಂತ. ತ್ಯಾಗ ಮಾಡಿದವನಿಗೆ ಅಂದರೆ ಯಜ್ಞ ಮಾಡಿದವನಿಗೆ ದೇವತೆಯಿಂದ ಏನಾದರೂ ಪಡೆಯುವಂಥ ಅಧಿಕಾರ, ಅರ್ಹತೆ ಬರುತ್ತೆ ಅಂತ. ಅದು ಅಗ್ನಿಹೋತ್ರದ ಮುಖೇಣವೇ ಆಗಬಹುದು, ಪೂಜೆಯ ಮುಖೇನವೇ ಆಗಿರಬಹುದು, ಅಂತೂ ತ್ಯಾಗಪೂರ್ವಕವಾದ ಕರ್ಮವಾಗಿರಬೇಕು ಅಂತ. ನಾವು ಮಾಡುವ ಯಜ್ಞದಲ್ಲಿ ಭೌತಿಕವಾದ ಪದಾರ್ಥಗಳನ್ನು ತ್ಯಾಗ ಮಾಡ್ತಾ ಇದ್ದೇವೆಯೇ ಹೊರತು ನಮ್ಮಲ್ಲಿರಬಹುದಾದಂತಹ ದುಷ್ಟ ಗುಣಗಳಾದ ಅಹಂಕಾರ ಮಮಕಾರಗಳನ್ನು ತ್ಯಾಗ ಮಾಡ್ತಾ ಇದ್ದೀವಾ ಅನ್ನುವುದು ಪ್ರಶ್ನೆ. ಇಂತಹ ಅಹಂ ಮಮ ಎಂಬ ಭಾವರಹಿತನಾಗಿ ನಾವೇನಾದರೂ ಯಜ್ಞ ಮಾಡಿಬಿಟ್ರೆ, ಬಲಿಯ ಯಾಗಕ್ಕೆ ವಾಮನ ತಾನು ಬಂದು ಅನುಗ್ರಹಿಸಿ ಕೊನೆಗೆ ಆ ಬಲಿಯ ಮನೆಯ ದ್ವಾರಪಾಲಕನಾಗಿ ಸ್ವಾಮಿ ನಿಂತಂತೆ ಜಗನ್ಮಾತೆ ಭಕ್ತರು ಮಾಡಬಹುದಾದಂಥ ತ್ಯಾಗಪೂರ್ವಕ ಕರ್ಮ, ಅಹಂಕಾರ ಮಮಕಾರ ರಹಿತವಾದ ಯಜ್ಞವನ್ನು ಮಾಡಿಬಿಟ್ರೆ ತನ್ನನ್ನು ತಾನು ಕೊಟ್ಟುಕೊಳ್ಳುತ್ತಾಳೆ. ಹಾಗೆ ಯಜ್ಞ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಮಾಡುವ ಯಜ್ಞದಲ್ಲಿ ಕೇವಲ ಭೌತಿಕ ಪದಾರ್ಥಗಳನ್ನೇ ತ್ಯಾಗ ಮಾಡ್ತಾ ಇದ್ದೇವೆ. ಅದು ಯಾವುದಕ್ಕಾಗಿ ಅಂದರೆ ತೋರ್ಪಡಿಕೆಗಾಗಿ, ಕೀರ್ತಿಕಾಮುಕರಾಗಿ, ಯಾವುದೋ ಒಂದು ಪ್ರಯೋಜನದ ಹಿನ್ನೆಲೆಯಲ್ಲಿ ಮಾಡ್ತಾ ಇದ್ದೇವೆ ಹೊರತು ಜಗನ್ಮಾತೆಗೆ ಪ್ರೀತಿಯಾಗಲಿ, ಪರಮೇಶ್ವರ ಪ್ರೀತ್ಯರ್ಥಂ ಅಂತ ಹೇಳುವಂತೆ ನಾವು ಮಾಡ್ತಾ ಇಲ್ಲ.
ಆದರೆ ಭಗವಂತನು ಮಾತ್ರ ಯಾವುದೇ ಅಪೇಕ್ಷೆ ಇಲ್ಲದೆ ತ್ಯಾಗಪೂರ್ವಕ ಕರ್ಮವನ್ನು ತಾನು ಈ ಸೃಷ್ಟಿಯಲ್ಲಿ ಮಾಡ್ತಾ ಇದ್ದಾನೆ. ಭಗವಂತನು ಯಾರಾದರೂ ನನಗೆ ಪೂಜೆ ಮಾಡಲಿ, ಭಜನೆ ಮಾಡಲಿ, ಯಾಗ ಯಜ್ಞಾದಿಗಳನ್ನು, ಸ್ತೋತ್ರಗಳನ್ನು, ಪ್ರಾರ್ಥನೆಗಳನ್ನು ಮಾಡಲಿ ಅಂತ ಹೇಳಿ ಈ ಪ್ರಪಂಚವನ್ನು ತಾನು ಪಾಲನೆ ಮಾಡ್ತಾ ಇಲ್ಲ. ಯಾರು ಪ್ರಾರ್ಥನೆ ಮಾಡಲಿ, ಪ್ರಾರ್ಥನೆ ಮಾಡದೇ ಹೋಗಲಿ, ಯಾರು ಕೊಡಲಿ, ಯಾರು ಬಿಡಲಿ, ತನ್ನ ಕೆಲಸವನ್ನು ತಾನು ಮಾಡ್ತಾ ಇದ್ದಾನೆ. ಇದನ್ನೇ ಗೀತಾಚಾರ್ಯ ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನವಾಪ್ತಮವಾಪ್ತವ್ಯಂ ವರ್ತ ಏವ ಚ ಕರ್ಮಣಿ ಅಂತ ಹೇಳ್ತಾ ಇದ್ದಾನೆ. ಅರ್ಜುನ, ನನಗೆ ಈ ಮೂರೂ ಲೋಕದಲ್ಲಿ ಮಾಡಬೇಕಾದ ಕರ್ತವ್ಯಗಳು ಏನೂ ಇಲ್ಲ, ನಾನು ಪಡೆಯಬೇಕಾದ್ದೂ ಏನೂ ಇಲ್ಲ, ಆದರೂ ಸಹ ನಾನು ಕರ್ಮದಲ್ಲಿ ನಿರತನಾಗಿದ್ದೇನೆ ಅಂತ. ಹಾಗಾಗಿ ಕಾಮರಾಗ ವಿವರ್ಜಿತನಾದ ಸ್ವಾಮಿಯು ನಮ್ಮಂತೆ ಯಾವುದೇ ಅಪೇಕ್ಷೆಯಿಂದ ವಿಶ್ವಪಾಲನೆ ಎಂಬ ಯಜ್ಞವನ್ನು ಮಾಡುತ್ತಿಲ್ಲ. ಅವನು ನಿರ್ಲಿಪ್ತನಾಗಿದ್ದಾನೆ, ಯಾವುದಕ್ಕೂ ಅಂಟುಕೊಂಡಿಲ್ಲ. ಹೀಗಾಗಿ ಈಶ್ವರ ಕೃತ್ಯಕ್ಕೆ ಮಾತ್ರ ಯಜ್ಞ ಅಂತ ಕರೆಯಬೇಕು ಅಂತ ಶಾಸ್ತ್ರಗಳು ಹೇಳಿದೆ. ಹೀಗೆ ತ್ಯಾಗಪೂರ್ವಕವಾದಂತಹ ಕರ್ಮ ಮಾಡುವುದರಿಂದ ಪರಮಾತ್ಮನ ಲಕ್ಷಣಗಳು ನಮಗೆ ಕಿಂಚಿತ್ ಸಾದೃಶ್ಯವಾಗಿ ಬಂದಂತಾಗತ್ತೆ. ನಾಲ್ಕು ವಿಧದ ಯಜ್ಞವನ್ನ ಭಗವಂತ ಗೀತೆಯಲ್ಲಿ ಹೇಳ್ತಾನೆ. ದ್ರವ್ಯಯಜ್ಞಾಸ್ತಪೋಯಜ್ಞ ಯೋಗಯಜ್ಞಾಸ್ತಥಾ ಪರೆ ಸ್ವಾಧ್ಯಾಯ ಜ್ಞಾನಯಜ್ಞಾಶ್ಚ ಯತಯಃ ಸಂಶಿತವ್ರತಾಃ ಅಂತ ಹೇಳಿ ಕೆಲವರು ದ್ರವ್ಯಯಜ್ಞವನ್ನು ಮಾಡ್ತಾರೆ, ಅನುಕೂಲ ಇರುವವರು, ಶಕ್ತಿ ಇರುವವರು, ಶ್ರೀಮಂತರು. ಇನ್ನೂ ಕೆಲವರು ತಪೋಯಜ್ಞದಿಂದ ಭಗವಂತನನ್ನು ಅರ್ಚನೆ ಮಾಡ್ತಾರೆ, ಇನ್ನೂ ಕೆಲವರು ಯೋಗ ಯಜ್ಞವನ್ನು ಮಾಡ್ತಾರೆ. ಆದರೆ ತುಂಬ ಕೆಲವರು ಮಾತ್ರ ಸ್ವಾಧ್ಯಾಯ ಜ್ಞಾನ ಯಜ್ಞಾಶ್ಚ, ಭಗವಂತನನ್ನ ತಿಳಿದು ಮಾಡಬೇಕು ಅಂತ ಹೇಳಿ ಸಂಪೂರ್ಣ ಪ್ರಯತ್ನದಿಂದ ಅವನನ್ನ ಅರ್ಚನೆ ಮಾಡುತ್ತಾ ಯಜ್ಞ ಯಾಗಾದಿ ಕರ್ಮಗಳಿಂದ ಒಲಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾರೆ, ಜ್ಞಾನಪೂರ್ವಕವಾಗಿ ಮಾಡ್ತಾರೆ, ಯಾವ ಅಪೇಕ್ಷೆ ಇಲ್ಲದೆ ಮಾಡ್ತಾರೆ. ಭಗವಂತನೇ ಬೇಕು ಎಂಬ ಜ್ಞಾನ ಯಜ್ಞವನ್ನು ಅವರು ಆಚರಣೆ ಮಾಡ್ತಾರೆ. ಇದು ಯಜ್ಞಗಳಲ್ಲೆಲ್ಲ ಅತ್ಯಂತ ಶ್ರೇಷ್ಠವಾದ ಯಜ್ಞ. ಯಾಕೆಂದರೆ ಭಗವತ್ ತತ್ವವನ್ನು ತಿಳಿಯಬೇಕು, ಭಗವಂತನನ್ನೇ ಹೊಂದಬೇಕು ಅನ್ನುವ ಯಾಗ ಬಹಳ ಶ್ರೇಷ್ಠವಾದದ್ದು ಅಂತ ಹೇಳ್ತಾ ಇದ್ದಾನೆ. ಹೀಗೆ ಬಾಹ್ಯ ಯಜ್ಞದಲ್ಲಿನ ಪ್ರಕ್ರಿಯೆಯಲ್ಲಿ ಕೊಡುವ ಹವಿಸ್ಸನ್ನ ಅಗ್ನಿದೇವ ಆಯಾ ದೇವತೆಗಳಿಗೆ ತಕ್ಕಂತೆ ಮಾರ್ಪಡಿಸಿ ಕೊಡ್ತಾನೆ. ಆದ್ದರಿಂದ ತುಷ್ಟರಾದ ದೇವತೆಗಳು ಆಯಾ ಕಾಲಕ್ಕೆ ಮಳೆಯನ್ನು ಕೊಡ್ತಾ ಹೋಗ್ತಾರೆ. ಹಾಗೆಯೇ ನಮ್ಮ ಶರೀರದಲ್ಲಿ ಜಠರಾಗ್ನಿಗೆ ಆಹಾರವೆಂಬ ಹವಿಸ್ಸನ್ನು ಸಮರ್ಪಿಸಿದಾಗ ಆ ಜಠರಾಗ್ನಿಯು ಆಹಾರವನ್ನು, ಆ ಹವಿಸ್ಸನ್ನು ಪಚನೆ ಮಾಡಿ ನಮ್ಮ ಶರೀರದ ಎಲ್ಲ ಅಂಗಾಂಗಗಳಿಗೆ ಶಕ್ತಿಯನ್ನು ಪ್ರದಾನ ಮಾಡುತ್ತೆ. ತನ್ಮೂಲಕ ನಾವು ನಮ್ಮ ನಮ್ಮ ಕೆಲಸಗಳನ್ನು ಚೆನ್ನಾಗಿ ಮಾಡಿಕೊಳ್ಳಬಹುದು, ದೇಹ ಸಹಕರಿಸುತ್ತೆ ನಮಗೆ ಅಂತ. ಹಾಗಾಗಿ ಊಟ ಮಾಡುವುದು ಒಂದು ಯಜ್ಞ ಪ್ರಕ್ರಿಯೆ ಅಂತ ತಿಳಿಯಬೇಕೇ ವಿನಃ ನಿಂತು ನಿಂತಲ್ಲಿ, ಕೂತು ಕೂತಲ್ಲಿ, ಹೇಗಂದ್ರೆ ಹಾಗೆ, ಎಲ್ಲಂದ್ರಲ್ಲಿ ಯಾರು ಕೊಟ್ಟಿರೋದನ್ನು ತಿನ್ನುವಂಥದ್ದು ಸರಿಯಾದ ಕ್ರಮವಲ್ಲ ಅಂತ. ಇದನ್ನೇ ಆದಾನ ಪ್ರದಾನ ವ್ಯವಸ್ಥೆ ಅಂತ ಕರೀತಾರೆ. ನೋಡಿ, ಪ್ರಕೃತಿಯಲ್ಲೂ ನಾವಿದನ್ನು ನೋಡ್ತೇವೆ. ಸಮುದ್ರ ನೀರನ್ನ ಸೂರ್ಯ ಭಗವಾನ್ ಆವಿ ಮಾಡಿ, ಮೋಡ ಮಾಡಿ ಮಳೆಯನ್ನು ಕೊಡ್ತಾನೆ. ಉಪ್ಪಿನ ನೀರನ್ನು ಸ್ವೀಕರಿಸ್ತಾನೆ, ಶುದ್ಧವಾದಂಥ ನೀರನ್ನು ಭಗವಂತ ಕೊಡ್ತಾನೆ. ಹೀಗಾಗಿ ಭೂಮಿ ಮಳೆಯ ನೀರನ್ನು ಹೀರಿಕೊಂಡು ಬೆಳೆಯನ್ನು ಕೊಡುತ್ತೆ, ಅನ್ನವನ್ನು ಕೊಡುತ್ತೆ. ಇದೂ ಒಂದು ಯಜ್ಞವೇ ಅಂತ. ಹೀಗಾಗಿ ಸರ್ವವ್ಯಾಪ್ತನಾದ ಭಗವಂತನೂ ಸಹ ಯಜ್ಞದಲ್ಲಿ ತಾನು ಪ್ರತಿಷ್ಠಿತನಾಗಿದ್ದಾನೆ ಅಂತ ಮತ್ತೆ ಮತ್ತೆ ಭಗವದ್ಗೀತೆ ಹೇಳುತ್ತೆ. ಅನ್ನಾದ್ ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವ ಯಜ್ಞಾದ್ ಭವತಿ ಪರ್ಜನ್ಯೋ ಯಜ್ಞ ಕರ್ಮ ಸಮುದ್ಭವ. ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೆ ಪ್ರತಿಷ್ಠಿತಂ. ಇದನ್ನು ಹೇಳ್ತಾ ಇದ್ದಾನೆ, ನಿತ್ಯಂ ಯಜ್ಞೇ ಪ್ರತಿಷ್ಠಿತಂ. ಭಗವಂತ ಜಗನ್ಮಾತೆ ಯಾವಾಗಲೂ ಯಜ್ಞದಲ್ಲಿ ಪ್ರತಿಷ್ಠಿತಳಾಗಿರ್ತಾಳೆ ಅಂತ ಹೇಳಿ. ಹೀಗಾಗಿ ಯಾರು ಈ ಚಕ್ರವನ್ನು ಮೀರಬಾರದು. ಏವಂ ಪ್ರವರ್ತಿತಂ ಚಕ್ರಂ ನಾನು ವರ್ತಯತೀಯಃ ಅಘಾಯುರಿಂದ್ರಿಯಾರಾಮೋ ಮೋಘಂ ಪಾರ್ಥ ಸಜೀವತಿ. ತುಂಬ ಸುಂದರವಾದ ವ್ಯಾಖ್ಯಾನ ಮಾಡಿದ್ದಾನೆ ಭಗವಂತ. ಹೀಗೆ ಯಜ್ಞಚಕ್ರವನ್ನ ಮೀರಿ ಕೇವಲ ಭೋಗ, ಕೇವಲ ಶರೀರಕ್ಕೆ ಸುಖ ಇದನ್ನೇ ನೋಡುತ್ತಾ, ಇದರ ಕಡೆಗೆ ಗಮನಿಸ್ತಾ ಆ ಯಜ್ಞ ತತ್ವವನ್ನು ಮರೆತು ಜೀವನ ಮಾಡುವಂಥವರ ಜೀವನ ಪಾಪಿಷ್ಟಯುಕ್ತವಾದ ಜೀವನ, ಅಂತಹವರು ಬದುಕಿದ್ದು ವ್ಯರ್ಥ ಅಂತ ಭಗವಂತ ಗೀತೆಯಲ್ಲಿ ಹೇಳಿದ್ದಾನೆ. ಹೀಗಾಗಿ ಯಜ್ಞವೆಲ್ಲ ಜಗನ್ಮಾತೆಯ ಸ್ವರೂಪವೇ ಆಗಿದೆ ಎನ್ನುವುದನ್ನು ಇಲ್ಲಿ ವಶಿನ್ಯಾದಿ ವಾಗ್ದೇವತೆಗಳು ಹೇಳ್ತಾ ಇದ್ದಾರೆ. ಏಳುನೂರ ಎಪ್ಪತ್ತನೆಯ ಲಲಿತೆಯ ಶ್ರೀನಾಮ ಪ್ರಿಯವ್ರತ.
ಶ್ರೀಮಾತೆಗೆ ವ್ರತಗಳು ಅಂದರೆ ತುಂಬ ಇಷ್ಟವಂತೆ. ನೋಡಿ, ನಮ್ಮ ವೈದಿಕ ಪರಂಪರೆ ಭಕ್ತರನ್ನು ಉದ್ಧಾರ ಮಾಡಲು ಎರಡು ಮಾರ್ಗಗಳನ್ನು ಕೊಟ್ಟಿದೆ. ಒಂದು ಯಜ್ಞ, ಇನ್ನೊಂದು ವ್ರತ ಅಂತ. ಈ ಎರಡೂ ಸಹ ಅಮ್ಮನ ಸ್ವರೂಪವೇ ಆಗಿದೆ ಅಂತ ಹೇಳಿ. ಹೇಗೆ ಒಂದು ಸಣ್ಣ ಮಗು ಅಳುತ್ತಿದ್ದರೆ ತಾಯಿ ಅದನ್ನು ಮೇಲೆತ್ಕೊಳ್ಬೇಕು ಅಂತ ಬಂದು ತನ್ನ ಎರಡೂ ಕೈಗಳನ್ನು ಚಾಚಿಕೊಂಡು ಆ ಮಗುವನ್ನು ಎತ್ತಿ ಮುದ್ದಿಸ್ತಾಳೆ, ಹಾಗೆ ಜಗನ್ಮಾತೆ ತನ್ನ ಭಕ್ತರು ಮಾಡಬಹುದಾದಂತಹ ಯಜ್ಞ ಹಾಗೂ ವ್ರತಾಚರಣೆಗಳಿಂದ, ತ್ಯಾಗಪೂರ್ವಕವಾದ ಕರ್ಮಾಚರಣೆಯಿಂದ ಅಮ್ಮಾಂತ ಭಕ್ತಿಯಿಂದ ಕೂಗಿದರೆ, ಪ್ರಾರ್ಥನೆ ಮಾಡಿದರೆ ಅಮ್ಮ ತನ್ನ ಎರಡೂ ಕೈಗಳಾದ ಯಜ್ಞ ಹಾಗೂ ವ್ರತ ಅನ್ನುವ ತನ್ನ ಎರಡೂ ಕೈಗಳಿಂದ ಚಾಚಿ ಆ ಭಕ್ತರನ್ನ ಮೇಲೆತ್ತುಕೊಂಡು ಪೋಷಣೆ ಮಾಡ್ತಾಳೆ, ರಕ್ಷಣೆ ಮಾಡ್ತಾಳೆ. ಇದು ಅಮ್ಮನ ಕರುಣೆ ಅಂತ ಹೇಳ್ತಾ ಇದ್ದಾರೆ. ಸರಿ, ಯಾವ ವ್ರತ ಮಾಡಿದರೆ ಅಮ್ಮನಿಗೆ ಪ್ರಿಯವಾಗುತ್ತೆ, ಪ್ರಿಯವ್ರತ ಅಂತ ಹೇಳ್ತಾ ಇದ್ದಾರಲ್ಲ ಅಂದರೆ ಭವಿಷ್ಯ ಪುರಾಣ ಹೇಳುತ್ತೆ, ದೇವಂ ದೇವೀಂ ಚ ಉದ್ದೇಶ್ಯ ಯತ್ ಕರೋತಿ ವ್ರತನ್ನರಃ ತತ್ಸರ್ವಂ ಶಿವಯೋಸ್ತ್ವೇಷ್ಟೈ ಜಗಜ್ಜನನ ಶೀಲಯೋಃ ನ ಭೇದಸ್ತತ್ರ ಮಂತವ್ಯಃ ಶಿವಶಕ್ತಿಮಯಂ ಜಗತ್ ಅಂತ ಹೇಳ್ತಾ ಇದ್ದಾರೆ. ಸೃಷ್ಟಿಯಲ್ಲಿ ಯಾರೇ ಆಗಲಿ ಯಾವುದೇ ದೇವತೆಗಳನ್ನು ಉದ್ದೇಶವಾಗಿಟ್ಟುಕೊಂಡು ವ್ರತಾಚರಣೆಯನ್ನೇ ಮಾಡಲಿ, ಯಾಗ ಯಜ್ಞಾದಿಗಳನ್ನೇ ಮಾಡಲಿ, ಅದು ಶಿವಶಕ್ತಿಗಳಿಗೆ ಪ್ರಿಯವಾಗತ್ತೆ. ಏಕೆಂದರೆ ಶಿವಶಕ್ತಿಗಳೇ ಪರಬ್ರಹ್ಮ ಸ್ವರೂಪ ಅಂತ ಹೇಳಿ ಎಲ್ಲ ವ್ರತ ಅಥವಾ ಯಜ್ಞವಾದ ಮೇಲೆ ನಾವು ಪರಬ್ರಹ್ಮಾರ್ಪಣಮಸ್ತು ಅಂತ ಹೇಳಿ ನಿಲ್ಲಿಸ್ತೇವೆ. ಹೀಗಾಗಿ ಪರಬ್ರಹ್ಮ ಸ್ವರೂಪರಾದಂತಹ ಶಿವ ಅಥವಾ ಶಿವಶಕ್ತಿ ಜಗನ್ಮಾತೆ ಅವರಿಗೆ ಸಮರ್ಪಣೆ ಮಾಡುವುದರಿಂದ ಅದು ಅಮ್ಮನಿಗೆ ಪ್ರಿಯವಾಗತ್ತೆ. ಈ ಎಲ್ಲ ವ್ರತಗಳು ಅಮ್ಮನಿಗೆ ಸಲ್ಲತ್ತೆ ಅಂತ ಹೇಳಿ. ಮತ್ತು ಈ ನಾಮಕ್ಕೆ ಮತ್ತೊಂದು ಅರ್ಥವನ್ನು ಹೇಳ್ತಾ, ವ್ರತ ಅಂತಂದರೆ ಯಾವ ದೈವವನ್ನು ಗಟ್ಟಿಯಾಗಿ ಹಿಡಿದು ಅನುಗಾಲವೂ ಚಿಂತನೆ ಸಾಧನೆ ಮಾಡ್ತಾ ಇದ್ದರೆ ಅದು ವ್ರತ ಅಂತ ಹೇಳಿ ಅನಿಸಿಕೊಳ್ಳುತ್ತೆ. ಅಮ್ಮನೂ ಸಹ ಅಂತಹ ವ್ರತವನ್ನು ಮಾಡಿದ್ದಾಳಂತೆ. ಯಾರಿಗಾಗಿ ಅಮ್ಮ ಮಾಡಿದ್ದಾಳೆ ಅಂತಂದರೆ ಇನ್ಯಾರಿಗಾಗಿ ಮಾಡ್ತಾಳೆ? ಶಿವನಿಗಾಗಿ ಮಾಡ್ತಾಳೆ. ಜಗನ್ಮಾತೆ ಪಾರ್ವತಿಯಾಗಿದ್ದಾಗ ಭಯಂಕರವಾದ ತಪಸ್ಸನ್ನು ಮಾಡ್ತಾಳೆ, ಎಷ್ಟೋ ಕಾಲ ತಪಸ್ಸನ್ನು ಮಾಡ್ತಾಳೆ, ಎಲೆಯನ್ನೂ ತಿನ್ನದೆ ತಪಸ್ಸನ್ನು ಮಾಡಿದ್ದಾಳೆ ಅಂತ ನಾವು ಅಪರ್ಣಾನಾಮದಲ್ಲಿ ಕೇಳಿದ್ದೇವೆ. ಹೀಗಾಗಿ ಅಂತಹ ಕಠಿಣವಾದ ವ್ರತಾಚರಣೆಗಳಿಂದ ಶಿವನಿಗಾಗಿ, ಅವನ ಒಲುಮೆಗಾಗಿ, ಅವನ ಪ್ರೀತಿಯನ್ನು ಪಡೆಯಲೋ ಸಲುವಾಗಿ ತಪಸ್ಸನ್ನು ಮಾಡಿದವಳಾದ್ದರಿಂದ ಅಮ್ಮನನ್ನ ಪ್ರಿಯವ್ರತ ಅಂತ ಹೇಳಿ ಕರೆದಿದ್ದಾರೆ. ಅರಣ್ಯಕಾಂಡದಲ್ಲಿ ರಾಮಾಯಣದಲ್ಲಿ ಬರುವ ಸುಂದರವಾದ ಚಿಂತನೆ, ರಾಮ, ಸೀತೆ, ಲಕ್ಷ್ಮಣ ಅತ್ರಿ ಮಹಾಮುನಿಗಳ ಆಶ್ರಮಕ್ಕೆ ಬರ್ತಾರೆ.
ಸತ್ಕಾರವೆಲ್ಲವಾಗತ್ತೆ. ಸೀತೆಯನ್ನು ಕುರಿತು ಅನಸೂಯಾ ಮಾತೆ ಹೇಳುವಂಥ ಮಾತು, ಅಮ್ಮ ನೀನು ಎಂಥ ಪತಿವ್ರತ ತಾಯಿ, ಗಂಡನಿಗೆ ನಿಯಮ ಇದ್ದಿದ್ದು ನೀನು ಕಾಡು ಪಾಲಾಗಬೇಕು ಅಂತ ಹೇಳಿ ನಿನಗೆ ಯಾವುದೇ ನಿಯಮವನ್ನು ವಿಧಿಸಿರಲಿಲ್ಲ. ಆದರೂ ಸಹ ನೀನು ಗಂಡನನ್ನು ಅನುಸರಿಸಿ ಗಂಡನ ಜೊತೆಯಲ್ಲಿ ಬಂದು ಇಷ್ಟೆಲ್ಲ ಕಷ್ಟಪಡ್ತಾ ಇದೆಯಲ್ಲಮ್ಮ, ಎಂಥ ದೊಡ್ಡದಾದ ಪತಿವ್ರತ ಧರ್ಮವನ್ನು, ಪ್ರಿಯವ್ರತವನ್ನು ನೀನು ಮಾಡ್ತಾ ಇದ್ದೀಯಾ ಅಂತ ಅಮ್ಮ ಹೇಳಿದರೆ ಅನಸೂಯೆ, ಅದಕ್ಕೆ ಸೀತಾಮಾತೆ ನಮಸ್ಕಾರ ಮಾಡಿ ಉತ್ತರ ಕೊಡ್ತಾ ಇದ್ದಾಳೆ. ಅಮ್ಮ, ರಾಮನಂತಹ ಪ್ರಿಯವಾದ ಗಂಡನಿರಬೇಕಾದರೆ ಎಲ್ಲವನ್ನ ಬಿಟ್ಟು ಕಾಡಿನಲ್ಲೇ ಇದ್ದು ಬಿಡು ಅಂದ್ರೆ ನಾನು ಇದ್ದು ಬಿಡ್ತೀನಿ. ಅಂತಹ ರಾಮನಂತಹ ಗಂಡ ಸಿಗೋದು ಮಹಾ ಕಷ್ಟ ಅಂತ ಹೇಳಿ. ಹಾಗಾಗಿ ಜಗನ್ಮಾತೆ ಪ್ರಿಯವ್ರತ ಅಂತ ಅನಿಸಿಕೊಂಡಿದ್ದಾಳೆ ಅಂತ. ಏಳುನೂರ ಎಪ್ಪತ್ತೊಂದನೆಯ ಲಲಿತೆಯ ಶ್ರೀನಾಮ ದುರಾರಾಧ್ಯ. ಅಮ್ಮನನ್ನು ಆರಾಧಿಸುವುದು ಸುಲಭವಲ್ಲ, ಮಹಾ ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅರ್ಥ, ಡಂಭಾಚಾರದ, ತೋರ್ಪಡಿಕೆಯ, ಕೀರ್ತಿಕಾಮುಕರಾಗಿ ಮಾಡಬಹುದಾದ ಪೂಜೆ, ಆರಾಧನೆ ಇದೆಲ್ಲವೂ ಅಮ್ಮನಿಗೆ ಸಲ್ಲುವುದಿಲ್ಲ ಅಂತ ಅರ್ಥ. ದುರಹಂಕಾರದಿಂದ, ಹಣದ ಮದದಿಂದ ಮಾಡಿದ್ದೆಲ್ಲ ಅಮ್ಮನಿಗೆ ಒಪ್ಪುವುದಿಲ್ಲ ಅಂತ. ಅದು ಸುಮ್ಮನೆ ಖರ್ಚು ಮಾಡ್ಕೋತಾರೆ ಅಷ್ಟೇ ಬಿಟ್ಟರೆ ಅದು ಜಗನ್ಮಾತೆ ಸ್ವೀಕಾರ ಮಾಡ್ತಾಳೆ ಅನ್ನುವುದಲ್ಲ ಅಂತ. ಹೀಗಾಗಿ ಜಗನ್ಮಾತೆಯನ್ನು ಪೂಜೆ ಮಾಡಬೇಕಾದ್ರೆ ಬಹಳ ಕಷ್ಟಪಟ್ಟು ನಾವು ಸಾಧನೆ ಮಾಡಬೇಕು. ನಾವು ಹಣದಿಂದಲೇ ದೇವಿಯನ್ನು ಪೂಜೆ ಮಾಡಿ ಒಲಿಸ್ಕೊಳ್ಬಿಡ್ತೀವಿ ಅನ್ನೋದು ಮಹಾಮಹಾ ಸುಳ್ಳು ಅಂತ. ಏನು ಕೊಟ್ಟರು ಭಕ್ತಿಯಿಂದ ಕೊಡಿ, ಪ್ರೇಮದಿಂದ ಕೊಡಿ, ಶರಣಾಗತಿಯಿಂದ ಕೊಡಿ, ಅದನ್ನು ಅಮ್ಮ ಸ್ವೀಕರಿಸ್ತಾಳೆಯೇ ವಿನಃ ತೋರ್ಪಡಿಕೆಯಿಂದ, ಅಹಂಕಾರದಿಂದ, ಶ್ರೀಮಂತಿಕೆಯಿಂದ ನಾನು ಕೊಡ್ತಾ ಇದ್ದೀನಿ ಎನ್ನುವಂಥ ಮದದಿಂದ ಕೊಟ್ಟರೆ ಸ್ವಲ್ಪವೂ ಸ್ವೀಕರಿಸುವುದಿಲ್ಲ ಅಂತ ಹೇಳಿ. ಅಲ್ಲ, ನಾವು ಹತ್ತನೆಯ ತರಗತಿಯನ್ನು ತೇರ್ಗಡೆ ಮಾಡಿ ಅಂಕಪಟ್ಟಿಯನ್ನು ಪಡೀತೇವೆ. ಇದಕ್ಕೆ ಹನ್ನೆರಡು ವರ್ಷಗಳ ಕಾಲ ಕಷ್ಟಪಟ್ಟು ಓದಿರ್ತೇವೆ. ಇನ್ನು ಈ ಹತ್ತನೆಯ ತರಗತಿ ಅಂಕಪಟ್ಟವನ್ನು ಹಿಡಿದುಕೊಂಡು ಯಾವುದಾದ್ರೂ ಕೆಲಸಕ್ಕೆ ಹೋದರೆ ಯಾವ ಕೆಲಸವೂ ಸಿಗೋದಿಲ್ಲ, ಸರಿಯಾದ ಗುಮಾಸ್ತನ ಕೆಲಸವೂ ಸಿಗೋದಿಲ್ಲ. ಹನ್ನೆರಡು ವರ್ಷ ಓದಿರ್ತೇವೆ. ಅಂಥದ್ದು ಜಗನ್ಮಾತೆಯನ್ನು ನಾವು ಒಲಿಸಿಕೊಳ್ಳೋದಕ್ಕೆ ಎಷ್ಟು ಕಾಲ ವ್ಯಯ ಮಾಡಿದ್ದೇವೆ ಅಮ್ಮನಿಗಾಗಿ, ಎಷ್ಟು ಕಾಲ ಕೊಡ್ತೇವೆ? ಧ್ಯಾನ, ಯೋಗ, ತಪಸ್ಸು, ಪೂಜೆ, ಆರಾಧನೆ ಎಷ್ಟು ಕಾಲ ಕೊಡ್ತೀವಿ ಅಮ್ಮನಿಗೋಸ್ಕರವಾಗಿ? ಒಂದು ನಮಸ್ಕಾರ ಹಾಕೋಕ್ಕೂ ನಮಗೆ ಸರಿಯಾಗಿ ಬರೋದಿಲ್ಲವಲ್ಲ. ಹಾಗಾಗಿ ಜಗನ್ಮಾತೆಯನ್ನು ಒಲಿಸಿಕೊಳ್ಳುವುದು ತುಂಬ ಕಷ್ಟ. ಅಂತರ್ಮುಖಿಗಳಾದವರಿಗೆ ಸುಲಭವಾಗತ್ತೆ, ಬಹಿರ್ಮುಖರಾದವರಿಗೆ ಕಷ್ಟವಾಗತ್ತೆ ಅನ್ನುವುದೇ ಏಳುನೂರ ಎಪ್ಪತ್ತೆರಡನೇ ಲಲಿತೆಯ ಶ್ರೀನಾಮ ದುರಾಧರ್ಷ.
ಅಮ್ಮನನ್ನ ಎದುರಿಸುವುದು ಕಷ್ಟ ಅಂತ ಹೇಳ್ತಾ ಇದ್ದಾರೆ ಈ ನಾಮದಲ್ಲಿ. ಅಂದರೆ ದುಷ್ಟರಾದ ಮಹಿಷಾದಿ ಭಂಡಾಸುರರು ಹೋರಾಡಿ ಹೋರಾಡಿ ಕೊನೆಗೆ ಪ್ರಯೋಜನ ಇಲ್ಲ ಅಂತ ಶಕ್ತಿಹೀನರಾಗಿ ಸಾವನ್ನಪ್ಪುತ್ತಾರೆ. ಹೀಗೆ ಮರಣಿಸುವುದು ಸಹ ಆ ರಾಕ್ಷಸರ ಪುಣ್ಯವೇ ಆಗಿರುತ್ತೆ. ಏಕೆಂದರೆ ಜಗನ್ಮಾತೆಯ ಕೈನಿಂದ ಅವರು ಸಾಯ್ತಾ ಇದ್ದಾರೆ ಅಂದರೆ ಅವರು ಪುಣ್ಯಾತ್ಮರೇ ಒಂದರ್ಥದಲ್ಲಿ ಅಂತ. ಆದ್ದರಿಂದ ಅಮ್ಮನನ್ನು ಯುದ್ಧದಲ್ಲಿ ಎದುರಾಗುವುದು ಮಹಾ ಕಷ್ಟ. ಆದ್ದರಿಂದ ದುರಾಧರ್ಷ, ಇದು ಒಂದು ಭಾಗ. ಎರಡನೆಯ ಅರ್ಥದಲ್ಲಿ ಧರ್ಷಣಂ ಅಂತಂದರೆ ಸ್ವಾಯತ್ತೀಕರಣಂ ಅಂತ ಭಾಸ್ಕರರಾಯರು ವಿವರಣೆಯನ್ನು ಕೊಡ್ತಾರೆ. ಅಂದರೆ ಅಮ್ಮನನ್ನು ಸ್ವಾಧೀನಪಡಿಸಿಕೊಳ್ಳುವುದು ಬಹಳ ಕಷ್ಟ ಅಂತ. ಅಮ್ಮ ಯಾವುದಕ್ಕೆ ಸ್ವಾಧೀನಳಾಗ್ತಾಳೆ, ವಶಳಾಗ್ತಾಳೆ, ಯಾವುದಕ್ಕೆ ಆಗ್ತಾಳೆ ಅಂದರೆ ಶುದ್ಧವಾದ ಭಕ್ತಿಗೆ, ಶುದ್ಧವಾದ ಭಾವಕ್ಕೆ, ಶರಣಾಗತಿಗೆ ಅನ್ನುವುದನ್ನು ನಾವು ತಿಳಿಯಬೇಕು ಅಂತ. ಅದಕ್ಕಾಗಿ ಭಗವತ್ಪಾದರು ಈ ಮಾತನ್ನು ಹೇಳ್ತಾರೆ, ತರಳ ಕರಣಾನಾಂ ಅಸುಲಭ ಅಂತ. ತರಳ ಅಂದರೆ ಇಂದ್ರಿಯ ಚಾಪಲ್ಯ ಅಂತ. ಈ ಇಂದ್ರಿಯ ಚಾಪಲ್ಯ ಇರುವಷ್ಟು ಕಾಲ ಅಮ್ಮನನ್ನು ನಾವು ಆರಾಧನೆ ಮಾಡುವ ಮನಸ್ಸೂ ಬರಲ್ಲ. ಒಂದು ವೇಳೆ ಆರಾಧನೆ ಮಾಡ್ತಾ ಇದ್ದೀವಿ ಅಂದರೆ ತೋರ್ಪಡಿಕೆ ಆಗತ್ತೆ. ಆ ಚಾಪಲ್ಯ ಇದ್ದಷ್ಟು ಕಾಲ, ಮನಸ್ಸು ಸ್ಥಿರವಿಲ್ಲದಷ್ಟು ಕಾಲ ಜಗನ್ಮಾತೆಯನ್ನು ಖಂಡಿತವಾಗಿ ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ಜಗನ್ಮಾತೆಯನ್ನು ನಾವು ಚಾಪಲ್ಯರಹಿತರಾಗಿ ಮನಸ್ಸನ್ನು ನಿಗ್ರಹ ಮಾಡಿಕೊಂಡು ಆರಾಧನೆ ಮಾಡುವುದರಿಂದ, ಅಂತರ್ಮುಖಿಗಳಾಗುವುದರಿಂದ ಅಂತಹ ಭಕ್ತರಿಗೆ ಅಮ್ಮ ಸುಲಭಳಾಗಿ ಲಭ್ಯಳಾಗ್ತಾಳೆ ಅನ್ನುವ ವಿಚಾರವನ್ನು ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.